ಅಹಿಂದ ಸಂಘಟನೆ ಬೆಳೆಸಬೇಕು ಅಂತ. ಡಿ ದೇವರಾಜ ಅರಸು ಅವ್ರು ಬಿಟ್ಟರೆ ನೆಕ್ಸ್ಟ್ ಇರೋರು ಇವರೊಬ್ಬರೇ ಸಿದ್ದರಾಮಯ್ಯ ಸಾಹೇಬರು. ಈ ಜಾತಿ ಗಣತಿ ಲೆಕ್ಕಾಚಾರ ಮಾಡಿದ್ದಾರೆ. ಉದಾಹರಣೆಗೆ ನಾನು ರಾಜು ಉಪ್ಪಾರ್ ಅಂತ, ನನ್ನ ಉಪ್ಪಾರ ಸಮಾಜ ಎಷ್ಟೊಂದು ಜನಸಂಖ್ಯೆ ಇದೆ, ಬರೀ ಏಳು ಲಕ್ಷ ತೋರಿಸಿದ್ದಾರೆ.
ಬರೀ ಏಳು ಲಕ್ಷ.
ಅಂದ್ರೆ ನಾವು ಏಳು ಲಕ್ಷ ಅಷ್ಟೇ ಇದೀವಾ ಉಪ್ಪಾರ ಜನ ಕರ್ನಾಟಕದಲ್ಲಿ?
ಅದಕ್ಕೋಸ್ಕರ
ಸರ್, ಬರೀ ಒಂದೊಂದು ತಾಲೂಕಲ್ಲಿ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ವೋಟಿಂಗ್ ಇದ್ದೀವಿ.
ಹೌದೌದು,
ಯಾವ ಲೆಕ್ಕದಲ್ಲಿ ಆಯ್ತಿದು? ಜಾತಿ ಗಣತಿ ಯಾವ ಲೆಕ್ಕದಲ್ಲಿ ಆಗಿದೆ?
ಬಹಳಷ್ಟು ಜನ ಒಂದಲ್ಲ, ಅವರು ಗೊಲ್ಲರು, ಬೇರೆ ಬೇರೆ ಅತ್ಯಂತ ಹಿಂದುಳಿದ ಜನಾಂಗದವ್ರು
ಎಲ್ಲ ಎಲ್ಲ ಜನಗಳಿಗೂ ಇದು ಮೋಸ ಆಗಿದೆ. ನಮ್ಮ ಪ್ರವರ್ಗ ಜನಾಂಗದಲ್ಲಿ ಗೊಲ್ಲರ ಸಮಾಜ ಬರುತ್ತೆ, ಕಾಡುಗೊಲ್ಲರು ಅಂತ ಬರ್ತಾರೆ, ನಾವು ಉಪ್ಪಾರು ಅಂತ ಬರ್ತೀವಿ. ಎಲ್ಲದರಲ್ಲಿ ನೋಡಿ ನೀವು ಬರೇ ಜಾತಿ ಲೆಕ್ಕಾಚಾರದಲ್ಲಿ ಅಹಿಂದ ಸಮಾಜವನ್ನು ಬಹಳ ಕೆಳಮಟ್ಟದಲ್ಲಿ ಓದಿದ್ದಾರೆ. ಕೌಂಟಿಂಗೇ ಸರಿಯಾಗಿಲ್ಲ, ಅದು
ಅಂದ್ರೆ ಸಿದ್ದರಾಮಯ್ಯ ಸರಿಯಾಗಿ ಮಾಡಿಲ್ಲ ಅಂತ ಹೇಳ್ತಾರೆ.
ಮಾಡಿದ್ದಾರೆ, ಬಟ್ ಅದರೊಳಗೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇದಕ್ಕೆಲ್ಲ ನಿರಂತರ ಮುಂದಿನ ದಿನಮಾನ ದಿನಮಾನಗಳಲ್ಲಿ ನಮ್ಮ ಅಹಿಂದ ಸಂಘಟನೆಯಿಂದ ಇದು ಬೃಹತ್ ಹೋರಾಟವನ್ನು ನಾವು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತೀವಿ. ಪಕ್ಕ ಇದನ್ನು ಹೋರಾಟ ಮಾಡ್ತೀವಿ. ಡಿ ದೇವರಾಜ ಅರಸು ಅವ್ರು ಬಿಟ್ಟರೆ ಸಿದ್ದರಾಮಯ್ಯ ಒಬ್ಬರು ಉಳಿದಿದ್ರು. ಈ ಸಿದ್ದರಾಮಯ್ಯ ಸಾಹೇಬ್ರೊಬ್ರು ಹೋಗ್ಬಿಟ್ರೆ ಯಾರಿದ್ದಾರೆ ಅಹಿಂದ ಸಮಾಜಕ್ಕೆ? ಅದನ್ನು ನಾವೆಲ್ಲ ವಿಚಾರ ಮಾಡಬೇಕಾಗಿದೆ. ಇವಾಗ ನಮ್ಮ ಅಹಿಂದ ಸಂಘಟನೆದು ಏನಂದ್ರೆ ಮೂಲ ಉದ್ದೇಶ ಹಿಂದುಳಿದ ಜನಾಂಗಕ್ಕೆ ಸಮರ್ಪಕವಾಗಿ ನ್ಯಾಯ ಸಿಗಬೇಕು, ಅದೇ ನಮ್ಮ ಮೂಲ ಉದ್ದೇಶ. ನಮಸ್ಕಾರ.
ಮೋಟಮ್ಮ ಯಾರು ಬಂದಿಲ್ಲ.
ನಾರಾಯಣ ಜ್ಯೋತಿರಾವ್.
ಸುಕನ್ಯಾ ಕುಮಾರಿ ಬಂದಿದ್ರಾ?
ಹಾಂ, ಬನ್ನಿ.
ಲಕ್ಷ್ಮೀ
ನಮ್ಮ ಸಾಹೇಬ್ ಅಂಬಾ ಅಂಬೇಡ್ಕರ್ ಸಾಹೇಬ್ರಿಂದ ನಮ್ಮ ಹೆಣ್ಮಕ್ಳಿಗೆಲ್ಲ ತುಂಬ.
ಹಾಂ, ಅವ್ರು ಥ್ರೂ
ಗಿರೀಶ್ ಉಪಾರು
ಗಿರೀಶ್ ಅವನು ಯಡಿಯೂರಪ್ಪ.
ಅದಕ್ಕೋಸ್ಕರ ನಾವು ಏನಂದರೆ ಅವರ ಜನ ಜನ್ಮದಿನವನ್ನು ನಾವು ಮಹಿಳಾ ದಿನಾಚರಣೆಯನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಾಕ್ಕೊಂಡು ಮಾಡಬೇಕು ಅಂತ ಮಾಡಿದ್ವಿ.
ಇವತ್ತು ಯಾರ್ಯಾರು ಬಂದಿದ್ರು ಕಾರ್ಯಕ್ರಮ?
ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳು ಬರಬೇಕಿತ್ತು ಸರ್, ಕಾರಣಾಂತರದಿಂದ ಸ್ವಲ್ಪ ಬರೋಕ್ಕಾಗಿಲ್ಲ. ಅದು ಬಿಟ್ಟಾಗ ಇದು ಬಳೆಪೇಟೆ ವೆಂಕಟೇಶ್ ಅವರು ಮತ್ತು ಚಂದ್ರಭೂಪಾಲ್ ಸರ್ ಅವರು ಮತ್ತು D S P Jagadish sir ಮತ್ತು ಅವರು ಮೇಡಮ್ಮು ಡಾಕ್ಟರ್ ಸುಜಾತ ಅಂತ ಇವರು, ಆಮೇಲೆ ರಾಜ್ಯಾಧ್ಯಕ್ಷರು, ಇನ್ನೊಂದು
ಬಂದಿಲ್ಲ. ತಾವು ಏನು ಹೇಳ್ತಾರೆ ಇದ್ರ ಬಗ್ಗೆ? ರಾಷ್ಟ್ರೀಯ ಅಹಿಂದ ಸಂಘಟನೆ ಏನು ಪ್ರಮುಖ ಉದ್ದೇಶ
ಸರ್. ಇಲ್ಲಿ ಏನಂದರೆ ನಮಗೆ ಕೆಲವೊಂದು ಇನ್ನೂ ಅನಾನುಕೂಲತೆಗಳಿದೆ, ಅದನ್ನೆಲ್ಲ ನಾವು ಸರಿಪಡಿಸೋಕ್ಕೆ ಒಂದು ಒಟ್ಟಾಗಿ ಧ್ವನಿ ಸೇರಿಸಿ ಕೂಗೋದಿದೆ. ಆ ಒಂದು ಧ್ವನಿ ಹೇಳ್ಬೇಕಂದಾಗ ಒಂದು ಸಂಘಟನೆ ಅಂತ ಬೆಳೀಲೇಬೇಕು. ಇವಾಗ ನೋಡಿ, ಸುಕನ್ಯಾ ಅಂತ ಕೇಸ್ಗಳೆಷ್ಟೋ ಮುಚ್ಚೋಗ್ತಿದೆ, ಅದನ್ನೆಲ್ಲ ನಾವು ಬೆಳಕು ತರಬೇಕಂದ್ರೆ ಈ ಒಂದು ಪ್ರತಿಭಟನೆ ನಮಗೆಲ್ಲ ಬೇಕಾಗುತ್ತೆ. ನಮ್ಗೆ ಆಗ್ತಿರೋ ಅನ್ಯಾಯವನ್ನು ಎಲ್ಲಿ ಹೇಳ್ಕೊಳೋದು? ಒಂದೇ ಒಂದು ಹೆಣ್ಣು ಹೋಗಿ ಮಾತಾಡಿದಾಗ ಖಂಡಿತ ಎಲ್ಲೂ ನ್ಯಾಯ ಅಂತೂ ಸಿಗ್ತಿಲ್ಲ. ಹಾಗಾಗಿ ನಾವೇನು ಮಾಡ್ತಿದ್ದೀವಿ, ಇದನ್ನು ಈ ಥರ ಸಂಘಟನೆ ಮಾಡಿದಾಗ ಏನಾಗುತ್ತೆ, ಒಂದು ನಮ್ಮಂಥ ಎಷ್ಟೋ ಹೆಣ್ಮಕ್ಳು ನೋಡಿದಾಗ ಈ ಥರ ಕಾರ್ಯಕ್ರಮ ಮತ್ತು ಇನ್ನೊಂದು ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ.
ಮಾಡಿ?
ಮತ್ತು ಅಹಿಂದವನ್ನು ಇದೇ ಉದ್ದೇಶದಿಂದ ನಾವು ಬೆಳಕಿಗೆ ತರ್ತೀವಿ.
ಈ ಪ್ರಮುಖವಾಗಿ ಜಾತಿ ಗಣತಿ ಬಿಡುಗಡೆ ಆಗಿದೆ ಭಾಳಷ್ಟು.
ಮೇಡಮ್, ಈಗ ಪ್ರಮುಖವಾಗಿ ಜಾತಿ ಗಣತಿ ಬಿಡುಗಡೆ ಆಗಿದೆ. ಜಾತಿ ಸಮೀಕ್ಷೆ ಜಾತಿ ಸಮೀಕ್ಷೆ ಅಂದರೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಬಿಡುಗಡೆ ಆಗಿದೆ. ಇದರ ಅನ್ಯಾಯ ಆಗಿದೆ ಅಂತ ತಾವು ರಾಷ್ಟ್ರೀಯ ಅಹಿಂದ ಸಂಘಟನೆಯವರು ಏನು ಹೇಳ್ತಾರೆ?
ಸರ್, ಅದು ಎಲ್ಲ ಇಡೀ ರಾಜ್ಯದಾದ್ಯಂತ ಏನು ಜಾತಿ ಗಣತಿಯನ್ನು ಕೆಲವರು ವಿರೋಧ ಮತ್ತು ಪರ ಮಾಡ್ತಾ ಇದ್ದಾರೆ. ಅದು ಇನ್ನೂ ವೈಜ್ಞಾನಿಕವಾಗಿ ಸರಿ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಮತ್ತು ಕೆಲವರು ಇಲ್ಲ ಜಾತಿವಾರು ಸಂಘಟನೆಯನ್ನು ಮಾಡಬೇಕು, ಇದು ಸರಿ ಇಲ್ಲ ಅನ್ನೋದು ಒಂದು ಅಭಿಪ್ರಾಯ. ಬಟ್ ಆ ಉದ್ದೇಶವನ್ನು ನಾವು ಸರ್ಕಾರಕ್ಕೆ ಸರಿಯಾದ ರೀತಿಯಲ್ಲಿ ತಪ್ಪು ಮಾಹಿತಿ ಕೊಡಬೇಡಿ, ಜನಗಳಿಗೆ ಸರಿಯಾದ ಮಾಹಿತಿಯನ್ನು ನಮ್ಮ ರಾಜ್ಯದ ಜನತೆಗೆ ಕೊಡಿ ಅಂತೇಳಿ ನಾವು ರಾಷ್ಟ್ರೀಯ ಅಹಿಂದ ಅಧ್ಯಕ್ಷರಾಗಿ ಡಾಕ್ಟರ್ ಸುಜಾತ ನಾನು ಮಾತಾಡ್ತಾ ಇರೋದು. ನಾವು ರಾಷ್ಟ್ರೀಯ ಅಹಿಂದ ಸಂಘಟನೆಯ ಮುಖಾಂತರ ಏನು ಶೋಷಿತ ಧ್ವನಿಗಳ ಪರವಾಗಿ ಧ್ವನಿ ಎತ್ತೋದಕ್ಕೆ, ಮಹಿಳೆಯರ ಪರವಾಗಿ ಧ್ವನಿ ಎತ್ತೋದಕ್ಕೆ, ಆರ್ಥಿಕ ಸಬಲೀಕರಣ, ಸಾಮಾಜಿಕ ಸಬಲೀಕರಣ, ಶೈಕ್ಷಣಿಕ ಸಬಲೀಕರಣಕ್ಕೆ ನಾವು ರಾಷ್ಟ್ರೀಯ ಅಹಿಂದ ಸಂಘಟನೆಯನ್ನು ಮಾಡಿಕೊಂಡು ನಾವು ಒಟ್ಟಾಗಿ ಇವತ್ತು ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿ ಮತ್ತು ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡುವ ಮುಖಾಂತರ ನಾವು ಸರ್ಕಾರಕ್ಕೆ ಒಳ್ಳೆಯ ಒಂದು ಸಂದೇಶ ವರದಿಯನ್ನು ಕೊಡಿ, ಎಲ್ಲ ವರ್ಗದವರಿಗೆ, ಯಾವ ವರ್ಗದವ್ರಿಗೂ ಅನ್ಯಾಯ ಆಗಬಾರ್ದು, ಎಲ್ಲ ವರ್ಗದವ್ರಿಗೂ ಸಮಾನತೆಯಾಗಿ ಜಾತಿ ಆಧರಿಸಿ ಗಣತಿ ಒಂದು ಆಧಾರದ ಆಧಾರವಾಗಿ ಕೊಡಿ ಅಂತ ನಾನು ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ.